ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಶಿವ ಅಂದ್ರೆ ಆದಿಯೋಗಿ. ಈ ಭೂಮಿಗೆ ಮೊದಲು ಯೋಗವನ್ನ ತಂದವನು. ಶಿವನನ್ನ ಕಾಲ ಅಂತಲೂ ಹಿಂದೂ ಪುರಾಣ ಹೇಳತ್ತೆ. ಪ್ರಪಂಚದಾದ್ಯಂತ ಶಿವನ ದ್ಯೋತಕವಾದ ಅನೇಕ ದೇವಾಲಯಗಳಿವೆ. ಪ್ರತಿಯೊಂದು ದೇವಾಲಯಕ್ಕೂ ತನ್ನದೇ ಆದ ವಿಶೇಷತೆ ಇರುತ್ತವೆ. ಅದರಲ್ಲೂ ಭಗವಾನ್ ಶಿವನ ಎಲ್ಲಾ ದೇವಾಲಯಗಳಲ್ಲಿ ಶಿವಲಿಂಗ ಅಥವಾ ಅವನ ವಿಗ್ರಹವನ್ನ ಪೂಜಿಸಲಾಗತ್ತೆ. ಆದರೆ ಈ ದೇಗುಲ ಮಾತ್ರ ಇತರ ಎಲ್ಲಾ ದೇವಾಲಯಗಳಿಗಿಂತ ಭಿನ್ನವಾಗಿದೆ. ಯಾಕಂದ್ರೆ ಈ ದೇವಾಲಯದಲ್ಲಿ ಪೂಜಿಸುತ್ತಿರುವುದು ಶಿವಲಿಂಗ ಅಥವಾ ಶಿವನ ವಿಗ್ರಹವನ್ನಲ್ಲ, ಬದಲಿಗೆ ಆತನ ಕಾಲಿನ ಬೆರಳನ್ನ ಪೂಜಿಸಲಾಗತ್ತೆ. ಈ ವಿಷಯ ಕೇಳಿದ್ರೇನೆ ಒಂದು ಕುತೂಹಲ ಮೂಡುತ್ತೆ. ಬನ್ನಿ ಹಾಗಿದ್ರೆ ಯಾವುದು ಆ ದೇವಸ್ಥಾನ? ಈ ದೇಗುಲದಲ್ಲಿನ ಶಿವಲಿಂಗ ದಿನಕ್ಕೆ ಮೂರು ಬಾರಿ ತನ್ನ ಬಣ್ಣ ಬದಲಿಸುವುದಾದ್ರೂ ಯಾಕೆ? ಶಿವನ ಉಪನಗರ ಎನಿಸಿಕೊಂಡಿರುವ ಈ ಊರಿನ ವಿಶೇಷತೆಗಳೇನು ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಶಿವನ ಅನೇಕ ಅದ್ಭುತ ದೇವಾಲಯಗಳ ಬಗ್ಗೆ ನಾವೆಲ್ಲರೂ ಕೇಳಿದ್ದೀವಿ. ಆದರೆ ಇವತ್ತು ತೋರಿಸ ಹೊರಟಿರುವ ದೇವಾಲಯ ಮಾತ್ರ ತುಂಬಾ ವಿಶೇಷ ಮತ್ತು ವಿಶಿಷ್ಟವಾಗಿರುವಂಥದ್ದು. ಅಷ್ಟಕ್ಕೂ ಆ ದೇಗುಲದ ಹೆಸರು ಅಚಲೇಶ್ವರ ಮಹಾದೇವ ದೇವಾಲಯ. ಇದು ರಾಜಸ್ಥಾನದ ಮೌಂಟ್ ಅಬುನಲ್ಲಿರುವ ಅಚಲ್ಗಢ್ ಬೆಟ್ಟಗಳ ಮೇಲೆ ಅಚಲಗಡ ಕೋಟೆಯ ಸಮೀಪ ಮತ್ತು ಮೌಂಟ್ ಅಬುವಿನ ಉತ್ತರಕ್ಕೆ ಸುಮಾರು ಹನ್ನೊಂದು ಕಿಲೋಮೀಟರ್ ದೂರದಲ್ಲಿದೆ. ಈ ದೇಗುಲದ ವೈಶಿಷ್ಟ್ಯ ಅಥವಾ ವಿಚಿತ್ರ ಅಂದ್ರೆ ಇಲ್ಲಿ ಶಿವನ ವಿಗ್ರಹ ಅಥವಾ ಶಿವಲಿಂಗ ಬದಲಿಗೆ ಭಗವಾನ್ ಭೋಲೆನಾಥನ ಬಲಪಾದದ ಬೆರಳಿನ ರೂಪವನ್ನ ಪೂಜಿಸಲಾಗುತ್ತೆ. ಶಿವನ ಬಲಗಾಲಿನ ಹೆಬ್ಬೆರಳು ಪೂಜಿಸುವ ವಿಶ್ವದ ಏಕೈಕ ಮಂದಿರ ಈ ಅಚಲೇಶ್ವರ ಮಹಾದೇವ ದೇವಸ್ಥಾನ. ಇನ್ನೂ ಒಂದು ನಂಬಿಕೆ ಅಂದ್ರೆ ಮಹಾದೇವನು ಈ ಪರ್ವತವನ್ನ ಇಂದಿಗೂ ತನ್ನ ಬಲಗಾಲಿನ ಹೆಬ್ಬೆರಳಿನಿಂದ ಹಿಡಿದಿದ್ದಾನಂತೆ. ಅಕಸ್ಮಾತ್ ಹೆಬ್ಬೆರಳಿನ ಗುರುತು ಕಣ್ಮರೆಯಾದ ದಿನ ಮೌಂಟ್ ಅಬು ಪರ್ವತವು ಕಣ್ಮರೆಯಾಗತ್ತೆ ಅಂತ ಇಲ್ಲಿನ ಜನ ನಂಬುತ್ತಾರೆ. ಇನ್ನು ಈ ರಾಜಸ್ಥಾನದ ಏಕೈಕ ಗಿರಿಧಾಮವಾಗಿರುವ ಮೌಂಟ್ ಅಬುವನ್ನ ಅರ್ಧ ಕಾಶಿ ಅಂತಲೂ ಕರೀತಾರೆ. ಯಾಕಂದ್ರೆ ಇಲ್ಲಿ ಶಿವನ ಅನೇಕ ಪುರಾತನ ದೇವಾಲಯಗಳಿವೆ. ಸ್ಕಂದ ಪುರಾಣದ ಪ್ರಕಾರ ವಾರಣಾಸಿಯು ಶಿವನ ನಗರವಾಗಿದ್ರೆ ಮೌಂಟ್ ಅಬು ಶಂಕರನ ಉಪನಗರವಾಗಿದೆಯಂತೆ. ಪೌರಾಣಿಕ ಕಾಲದಲ್ಲಿ ಇಂದು ಮೌಂಟ್ ಅಬು ಇರುವ ಸ್ಥಳದ ಕೆಳಗೆ ವಿಶಾಲವಾದ ಬ್ರಹ್ಮ ಕಮರಿ ಇತ್ತು. ವಸಿಷ್ಠ ಋಷಿ ಅದರ ದಂಡೆಯಲ್ಲಿ ಆಶ್ರಮ ನಿರ್ಮಿಸಿಕೊಂಡು ವಾಸಿಸ್ತಿದ್ರು. ಒಮ್ಮೆ ಅವರ ಹಸುವಾದ ಕಾಮಧೇನುವು ಹಸಿರು ಹುಲ್ಲನ್ನ ಮೇಯುತ್ತಿರುವಾಗ ಹಸಿರು ಹುಲ್ಲನ್ನ ಮೇಯುತ್ತಿರುವಾಗ ಬ್ರಹ್ಮನ ಕಂದಕಕ್ಕೆ ಬಿತ್ತು. ಕೂಡಲೇ ವಸಿಷ್ಠ ಋಷಿಗಳು ಸರಸ್ವತಿ ಮತ್ತು ಗಂಗೆಯನ್ನ ಆವಾಹಿಸಿದರು. ಗಂಗೆ ಮತ್ತು ಸರಸ್ವತಿ ಆ ಕಂದಕದಲ್ಲಿ ಮೈದುಂಬಿ ಹರಿಯಲು ಶುರು ಮಾಡಿದಾಗ ಕಾಮಧೇನು ಹಸು ಮೇಲೆ ಬಂದು ಒಂದು ದಡ ಹತ್ತಿ ಹೊರಗೆ ಬಂದಿತ್ತು. ಆದರೆ ಮರುದಿನ ಋಷಿಗಳು ಧ್ಯಾನಸ್ಥರಾದಾಗ ಕಾಮಧೇನು ಮತ್ತೆ ಹುಲ್ಲು ಮೇಯಲು ಹೋಗಿ ಆ ಬ್ರಹ್ಮ ಕಂದಕಕ್ಕೆ ಬಿತ್ತು. ಹೀಗೆ ಆ ಕಾಮಧೇನು ಹಸು ನಿತ್ಯವೂ ಹುಲ್ಲು ಮೇಯಲು ಹೋದಾಗ ಈ ಬ್ರಹ್ಮ ಕಂದಕಕ್ಕೆ ಬೀಳುತ್ತಿತ್ತು. ಇದರಿಂದ ಬೇಸತ್ತ ವಸಿಷ್ಠ ಋಷಿ ಈ ಸಮಸ್ಯೆಯಿಂದ ಶಾಶ್ವತವಾಗಿ ಮುಕ್ತಿ ಕೊಡಲು ಪರ್ವತರಾಜನನ್ನು ಕರೀತಾರೆ. ನನ್ನ ಕಾಮಧೇನು ನಿತ್ಯ ಹುಲ್ಲು ಮೇಯಲು ಹೋದಾಗ ಇಂತಹ ಘಟನೆ ನಡೀತಿದೆ, ಇದನ್ನ ಪರಿಹರಿಸಿಕೊಡು, ಈ ಬ್ರಹ್ಮ ಕಮರಿಯನ್ನ ಮುಚ್ಚಿಬಿಡು ಅಂತ ಕೇಳಿಕೊಂಡ್ರು. ಪರ್ವತರಾಜನು ಋಷಿಯ ಕೋರಿಕೆಯನ್ನ ಸ್ವೀಕರಿಸ್ತಾನೆ ಮತ್ತು ಅವನ ಪ್ರೀತಿಯ ಮಗ ನಂದಿ ವದ್ರಧನನನ್ನ ಹೋಗಲು ಆದೇಶಿಸ್ತಾನೆ. ಹೀಗೆ ಹಿಮಾಲಯದಿಂದ ನಂದಿ ವದ್ರಧನನು ಬರಲು ತಯಾರಾದ. ಆದರೆ ಅಲ್ಲಿಂದ ಅವನನ್ನ ಈ ಮೌಂಟ್ ಅಬು ಇರುವ ಸ್ಥಳಕ್ಕೆ ತರುವುದು ಹೇಗೆ? ಆಗ ಅರ್ಬುದ್ ನಾಗ ಸಹಾಯಕ್ಕೆ ಬಂದ. ನಂದಿ ವದ್ರಧನನನ್ನ ಹೊತ್ತು ವಸಿಷ್ಠ ಆಶ್ರಮಕ್ಕೆ ಕರೆತಂದ. ಆದರೆ ನಂದಿ ವದ್ರಧನ ಆಶ್ರಮಕ್ಕೆ ಬರುತ್ತಿದ್ದಂತೆ ಕೆಲವು ವರಗಳನ್ನ ಕೇಳ್ತಾನೆ. ನಾನು ಈ ಬ್ರಹ್ಮ ಕಂದಕಕ್ಕೆ ಇಳಿಯಬೇಕಾದ್ರೆ ನನಗೆ ಕೆಲವು ವಚನಗಳನ್ನ ಕೊಡಬೇಕು ಅಂತ ನಿವೇದಿಸಿಕೊಳ್ತಾನೆ. ಮೊದಲನೆಯದು, ನನ್ನನ್ನ ಹೊತ್ತು ತಂದ ಅರ್ಬುದ್ ನಾಗನ ಹೆಸರನ್ನ ಈ ಪರ್ವತಕ್ಕೆ ಇಡಬೇಕು. ಇನ್ನು ನನ್ನ ತಂದೆ ಎಲ್ಲೆಡೆಯೂ ಪರ್ವತರಾಜ ಅಂತ ಕರೆಸಿಕೊಳ್ತಾನೆ, ಅದೇ ರೀತಿ ನನಗೂ ರಾಜ ಪದವಿ ಬೇಕು ಅಂತ ಕೇಳ್ದ. ಜೊತೆಗೆ ನನ್ನ ಮೇಲೆ ಏಳು ಋಷಿಗಳ ಆಶ್ರಮವಿರಬೇಕು, ಪರ್ವತವು ಅತ್ಯಂತ ಸುಂದರವಾದ ಮತ್ತು ವಿವಿಧ ಸಸ್ಯವರ್ಗಗಳಿಂದ ಕೂಡಿರಬೇಕು ಅಂತ ವರ ಕೇಳ್ತಾನೆ. ಅದರಂತೆ ವಸಿಷ್ಠರು ತಥಾಸ್ತು ಅಂದರು. ಇದೇ ಕಾರಣಕ್ಕೆ ಇವತ್ತು ಇದು ಮೌಂಟ್ ಅಬು ಎಂದು ಪ್ರಸಿದ್ಧವಾಯಿತು. ವರವನ್ನ ಸ್ವೀಕರಿಸಿದ ನಂತರ ನಂದಿ ವದ್ರದನನು ಹಳ್ಳಕ್ಕೆ ಇಳಿದ. ಆದರೆ ಅವನು ಮುಳುಗುತ್ತಲೇ ಹೋದ. ಇದರಿಂದ ಮತ್ತೊಂದು ಚಿಂತೆಗೆ ಬಿದ್ದ ವಸಿಷ್ಠರು ಓಡೋಡಿ ಹೋಗಿ ಶಿವನನ್ನ ಕೋರಿದ್ರು. ವಸಿಷ್ಠರ ವಿನಮ್ರ ಕೋರಿಕೆಯ ಮೇರೆಗೆ ಮಹಾದೇವನು ತನ್ನ ಬಲಪಾದದ ಹೆಬ್ಬೆರಳನ್ನ ಹರಡಿ ಅದನ್ನ ಸ್ಥಿರವಾಗಿ ಅಂದ್ರೆ ಅಚಲಗೊಳಿಸಿದ. ಆಗ ಅದು ಅಚಲಗಡ ಎಂದು ಕರೆಯಲ್ಪಡ್ತು. ಅಂದಿನಿಂದ ಇಲ್ಲಿ ಮಹಾದೇವನ ಹೆಬ್ಬೆರಳನ್ನ ಅಚಲೇಶ್ವರ ಮಹಾದೇವ ಎಂದು ಪೂಜಿಸಲಾಗುತ್ತೆ. ಈ ಹೆಬ್ಬೆರಳು ಕಣ್ಮರೆಯಾದ ದಿನ ಈ ಮೌಂಟ್ ಅಬು ಕೂಡ ಕಣ್ಮರೆಯಾಗತ್ತೆ ಅಂತ ಇವತ್ತಿಗೂ ನಂಬುತ್ತಾರೆ. ಇನ್ನು ಇವತ್ತು ನಂದಿ ವದ್ರಧನನ ಮೂಗು ಮತ್ತು ಮೇಲಿನ ಭಾಗ ಮಾತ್ರ ನೆಲದ ಮೇಲೆ ಉಳಿದಿದೆ ಅಂತ ಜನ ನಂಬುತ್ತಾರೆ. ಇನ್ನು ಶಿವನ ಹೆಬ್ಬೆರಳಿನ ಕೆಳಗೆ ಒಂದು ಹೊಂಡವಿದೆ, ಅದನ್ನ ಪಾತಾಳಗಂಗಾ ಅಂತಲೂ ಕರೀತಾರೆ. ಇದರ ವಿಶಿಷ್ಟ ಅಂದ್ರೆ ಈ ಹೊಂಡಕ್ಕೆ ಎಷ್ಟೇ ನೀರು ಸುರಿದ್ರೂ ಆ ಹೊಂಡ ಇವತ್ತಿಗೂ ತುಂಬುವುದಿಲ್ಲ. ಅದರಲ್ಲಿ ನೀರು ಎಲ್ಲಿಗೆ ಹೋಗುತ್ತೆ ಎಂಬುದು ಇವತ್ತಿಗೂ ಕೂಡ ನಿಗೂಢವಾಗಿದೆ. ಇನ್ನು ಈ ದೇಗುಲದ ಕುಂಡದಲ್ಲಿ ಎಷ್ಟೇ ನೀರು ಹಾಕಿದ್ರೂ ಅದು ಹೇಗೆ ತುಂಬಲ್ಲ ಅಂತ ನೋಡಲು ಒಬ್ಬ ರಾಜ ಹುಂಬ ಧೈರ್ಯ ಮಾಡ್ದ. ಆತನ ಹೆಸರು ಮಹಾರಾಜ ಕುಂಭ. ಈತ ಮಹಾರಾಣಾ ಪ್ರತಾಪನ ವಂಶಸ್ಥನಾಗಿದ್ದ. ಅದೊಂದು ಬಾರಿ ಇದೇ ಭಾಗದಲ್ಲಿ ಆತ ತಂಗಿದ್ದಾಗ ಈ ದೇಗುಲದ ವಿಶಿಷ್ಟತೆಯ ಬಗ್ಗೆ ಗೊತ್ತಾಯ್ತು. ಹೀಗಾಗಿ ಆ ಹೊಂಡ ತುಂಬಲ್ಲ ನೋಡೋಣ ಅಂತ ಎರಡು ಎತ್ತುಗಳ ಸಹಾಯದಿಂದ ಸರಿಸುಮಾರು ಆರು ತಿಂಗಳುಗಳ ಕಾಲ ಆ ಹೊಂಡಕ್ಕೆ ನೀರು ಸುರಿಸಿದ. ಅಷ್ಟಾದ್ರೂ ಆ ಹೊಂಡ ತುಂಬಲೇ ಇಲ್ಲ.
ಇದರಿಂದ ತನ್ನ ತಪ್ಪಿನ ಅರಿವಾಗಿ ಆತ ಶಿವನ ಮುಂದೆ ಮಂಡಿಯೂರಿ ಕ್ಷಮೆ ಕೋರ್ದ. ಪ್ರಾಯಶ್ಚಿತ್ತವೆಂಬಂತೆ ಆ ದೇಗುಲಕ್ಕೆ ಎರಡು ಮೂರ್ತಿಗಳನ್ನ ದಾನ ಮಾಡಿದ. ಒಂದು ಚಾಮುಂಡ, ಮತ್ತೊಂದು ಕಾಲಭೈರವನ ಮೂರ್ತಿ ದೇಗುಲಕ್ಕೆ ಅರ್ಪಿಸಿದ. ಇನ್ನು ಈ ಮೂರ್ತಿಗಳ ವಿಶೇಷ ಅಂದ್ರೆ, ಮೂರ್ತಿಯ ಮುಂದೆ ದೀಪದ ಬೆಳಕು ಹಿಡಿದ್ರೆ ಅದು ಕಪ್ಪಾಗಿ ಕಾಣುತ್ತೆ. ಆದ್ರೆ ನೀವು ಆ ದೀಪವನ್ನ ಮೂರ್ತಿಯ ಹಿಂದೆ ಹಿಡಿದ್ರೆ ಚಿನ್ನದ ಬಣ್ಣಗಳಲ್ಲಿ ಕಾಣಿಸುತ್ತೆ. ಹೀಗೆ ಈ ದೇಗುಲದಲ್ಲಿ ಅನೇಕ ರಹಸ್ಯಗಳು ಮತ್ತು ನಿಗೂಢತೆಗಳು ಇವತ್ತಿಗೂ ಜನರನ್ನ ಅಚ್ಚರಿಗೊಳಿಸ್ತದೆ. ಈ ದೇವಾಲಯದ ಮತ್ತೊಂದು ವಿಶೇಷತೆ ಏನಂದ್ರೆ, ಈ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲಾದ ಶಿವಲಿಂಗವು ದಿನಕ್ಕೆ ಮೂರು ಬಾರಿ ತನ್ನ ಬಣ್ಣವನ್ನು ಬದಲಾಯಿಸುತ್ತೆ. ಶಿವಲಿಂಗ ನೋಡಲು ಸಂಪೂರ್ಣವಾಗಿ ಸಾಮಾನ್ಯವಾಗಿರುತ್ತೆ, ಆದರೆ ಅದರ ಬಣ್ಣಗಳು ಬದಲಾಗ್ತಾನೆ ಇರುತ್ತವೆ. ಇದನ್ನ ಕಂಡ್ರೆ ನಿಜಕ್ಕೂ ಆಶ್ಚರ್ಯವಾಗತ್ತೆ. ಶಿವಲಿಂಗದ ಬಣ್ಣವು ಬೆಳಗ್ಗೆ ಕೆಂಪು, ಮಧ್ಯಾಹ್ನ ಕೇಸರಿ ಮತ್ತು ರಾತ್ರಿ ಕಪ್ಪಾಗಿರುತ್ತೆ. ಈ ದೇವಾಲಯವನ್ನ ಪ್ರವೇಶಿಸಿದ ತಕ್ಷಣ ಪಂಚಧಾತುವಿನಿಂದ ಮಾಡಿದ ನಂದಿಯ ಬೃಹತ್ ಪ್ರತಿಮೆ ಕಾಣಿಸುತ್ತೆ. ಇದು ಸುಮಾರು ನಾಲ್ಕು ಟನ್ ತೂಕವನ್ನ ಹೊಂದಿದೆ. ದೇವಾಲಯದ ಒಳಗಿನ ಗರ್ಭಗುಡಿಯಲ್ಲಿ ಶಿವಲಿಂಗವು ಪಾತಾಳ ಖಂಡದ ರೂಪದಲ್ಲಿ ಗೋಚರಿಸುತ್ತೆ. ಅದರ ಮೇಲೆ ಒಂದು ಬದಿಯಲ್ಲಿ ಕಾಲ್ಬೆರಳುಗಳನ್ನ ಕೆತ್ತಲಾಗಿದೆ. ಇದನ್ನ ಸ್ವಯಂಭೂ ಶಿವಲಿಂಗವೆಂದು ಪೂಜಿಸಲಾಗುತ್ತೆ. ಇದನ್ನ ದೇವಾದಿದೇವ ಶಿವನ ಬಲಗಾಲಿನ ಹೆಬ್ಬೆರಳು ಎಂದು ಪರಿಗಣಿಸಲಾಗಿದೆ. ಈ ಹೆಬ್ಬೆರಳು ಮೌಂಟ್ ಅಬುವಿನ ಸಂಪೂರ್ಣ ಪರ್ವತವನ್ನ ಹಿಡಿದಿಟ್ಟುಕೊಂಡಿದೆ ಎಂದು ಸಾಂಪ್ರದಾಯಿಕ ನಂಬಿಕೆ. ಇನ್ನು ಇಲ್ಲಿನ ಅಚಲೇಶ್ವರ ಮಹಾದೇವ ದೇವಾಲಯ ಸಂಕೀರ್ಣದ ಚೌಕದಲ್ಲಿ ಬೃಹತ್ ಚಂಪಾ ಪುಷ್ಪ ಮರವಿದೆ. ದೇವಾಲಯದ ಎಡಭಾಗದಲ್ಲಿ ಎರಡು ಕಲಾತ್ಮಕ ಕಂಬಗಳ ಮೇಲೆ ಧರ್ಮಚಕ್ರವನ್ನ ಕೆತ್ತಲಾಗಿದೆ. ಈ ಭಾಗದ ಅರಸರು ಸಿಂಹಾಸನದ ಮೇಲೆ ಕುಳಿತಾಗ ಅಚಲೇಶ್ವರ ಮಹಾದೇವನ ಆಶೀರ್ವಾದ ಪಡೆದು ಧರ್ಮಚಕ್ರದ ಅಡಿಯಲ್ಲಿ ಜನರಿಗೆ ನ್ಯಾಯ ಕೊಡಿಸುವುದಾಗಿ ಪ್ರಮಾಣವಚನ ಸ್ವೀಕರಿಸಿದರು ಎಂದು ಹೇಳಲಾಗುತ್ತೆ. ದೇವಾಲಯದ ಆವರಣದಲ್ಲಿ ದ್ವಾರಕಾಧೀಶ ದೇವಾಲಯವನ್ನು ಸಹ ನಿರ್ಮಿಸಲಾಗಿದೆ. ಗರ್ಭಗುಡಿಯ ಹೊರಗೆ ವರಹ, ನರಸಿಂಹ, ವಾಮನ, ಕಶ್ಯಪ, ಮತ್ಸ್ಯ, ಕೃಷ್ಣ, ರಾಮ, ಪರಶುರಾಮ, ಬುದ್ಧ ಮತ್ತು ಕಲ್ಕಿಯ ಅವತಾರಗಳ ಕಪ್ಪು ಕಲ್ಲಿನ ಭವ್ಯವಾದ ಪ್ರತಿಮೆಗಳಿವೆ. ಇನ್ನು ಹಳೆ ಕಾಲದಲ್ಲಿ ಈ ದೇಗುಲ ಭಾರಿ ವೈಭವದಿಂದ ಕೂಡಿತ್ತಂತೆ. ಇಲ್ಲಿನ ಕಲ್ಲಿನ ವಿಗ್ರಹಗಳ ಮೇಲೆ ಚಿನ್ನದ ಬಟ್ಟೆ ಹೊದಿಸಲಾಗ್ತಿತ್ತು. ಮೂರ್ತಿಗಳ ಕಣ್ಣಿಗೆ ವಜ್ರದಿಂದ ಅಲಂಕರಿಸಲಾಗ್ತಿತ್ತು. ಆದರೆ ಮೊಘಲರು ದಾಳಿ ನಡೆಸಿ ಇಲ್ಲಿನ ವೈಭವ ಮತ್ತು ಶ್ರೀಮಂತಿಕೆಯನ್ನ ನಾಶಪಡಿಸಿದರು. ವಿಗ್ರಹಗಳಿಗಿದ್ದ ಚಿನ್ನ ವಜ್ರವನ್ನ ಕಿತ್ತುಕೊಳ್ಳುವ ಭರದಲ್ಲಿ ಇಲ್ಲಿನ ಅನೇಕ ಮೂರ್ತಿಗಳನ್ನ ನಾಶ ಮಾಡಿದರು. ಇವತ್ತಿಗೂ ಕೆಲವು ಮೂರ್ತಿಗಳ ಕಣ್ಣು, ಮೂಗು, ಕೈ ಮತ್ತಿತರ ಭಾಗಗಳು ಧ್ವಂಸಗೊಂಡಿವೆ. ಅಷ್ಟಾದರೂ ಇವತ್ತಿಗೂ ಇದು ಹಿಂದೂಗಳ ಪ್ರತೀಕವಾಗಿ ಮತ್ತು ಶಿವನ ಅಸ್ತಿತ್ವದ ಗುರುತಾಗಿ ಇವತ್ತಿಗೂ ದೇಗುಲ ಅಚಲವಾಗಿ ನಿಂತಿದೆ. ಇದು ರಾಜಸ್ಥಾನದ ಅಚಲಗಡದ ಅಚಲೇಶ್ವರ ಮಹಾದೇವನ ಕುರಿತಾದ ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.